ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇನ್ನು ವಿಶೇಷವಾಗಿ ನಮ್ದೆಲ್ಲ ಜಾತ್ರಾ ಕಾರ್ಯಕ್ರಮ ಶ್ರೀ ಹಾರಕೂಡ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಮಾಡ್ಯಾರ. ನಮ್ಮ RK Rajkumar Lakshmanrao ದೇಗ ಅವರು ಯೂಟ್ಯೂಬ್ ಚಾನಲ್ ಮಾಡ್ಯಾರ. ಈಗಾಗಲೇ 3 ಲಕ್ಷ ಜನ ಅದನ್ನು ನೋಡಿದ್ದಾರೆ. ತಾವು ಕೂಡ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆ ಯೂಟ್ಯೂಬ್ ಚಾನಲ್ ನೋಡ್ತೀರಿ ಅನ್ನುವಂಥ ವಿಶ್ವಾಸ ಕೂಡ ನಮಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡದ ಪರಮ ಪೂಜ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳವರ 69ನೆಯ ಜಾತ್ರಾ ಮಹೋತ್ಸವ ದಿನಾಂಕ 18 ಜನವರಿ 2021ರಂದು ಸೋಮವಾರ ಬೆಳಿಗ್ಗೆ 11:30ಕ್ಕೆ ರಥೋತ್ಸವ ಜರುಗಲಿದೆ.
ಧರೆಯ ಬೆಳಗಲು ಶಿವನೇ ಸಾಗಿ ಬಂದ.
ವಿಶೇಷ ಸೂಚನೆ: ಕೊರೋನಾ ಸಲುವಾಗಿ ಮೆರವಣಿಗೆ, ಸಭೆ ಸಮಾರಂಭ ಮಾಡದೆ ಸರಳವಾಗಿ ಆಚರಿಸಲಾಗುವುದು ಎಂದು ಜಾತ್ರಾ ಪೂರ್ವಭಾವಿ ಸಭೆಯಲ್ಲಿ ಹಾರಕೂಡ, ಗದ್ಲೇಗಾಂವ್ ಬಿ, ಸಿರ್ಗಾಪುರ ಗ್ರಾಮದ ಭಕ್ತರು ತಿಳಿಸಿದ್ದಾರೆ. ಪಾವನ ಸನ್ನಿಧಾನ ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ ಶ್ರೀ ಶಟಸ್ಥಲ ಬ್ರಾಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ವಹಿಸಲಿದ್ದಾರೆ. ನೇತೃತ್ವ ಸಂಸ್ಥಾನ ಔಸಾದ ಪೂಜ್ಯ ಶ್ರೀ ಹ.ಭ.ಪ. ಗುರುಬಾಬಾ ಮಹಾರಾಜರು, ಔಸಾ, ಜಿಲ್ಲಾ ಲಾತೂರ್, ಮಹಾರಾಷ್ಟ್ರ ಇವರು ವಹಿಸಲಿದ್ದಾರೆ.
ಜಯಸಿ ಯೋಗ ಸಿದ್ಧಿಯ ಪಡೆದಾತ.
ಪ್ರಥಮವಾಗಿ ಹಾರಕೂಡದ ಆರಾಧ್ಯ ದೇವರಾದ ಶ್ರೀ ಚನ್ನಬಸವೇಶ್ವರಗಳನ್ನು ದೇವರನ್ನು ನನ್ನ ಮನದಲ್ಲಿ ನೆನೆಸಿಕೊಂಡು, ಈಗಿನ ಮಠಾಧೀಶರಾದ ಶ್ರೀ ಡಾಕ್ಟರ್ ಚೆನ್ನವೀರ ಶಿವಾಚಾರ್ಯ ಪಾದಗಳಿಗೆ ವಂದಿಸಿ, ಇವತ್ತಿನ ಈ ಸಭೆ ಜಾತ್ರಾ, ಪ್ರತಿ ವರ್ಷ ಜಾತ್ರಾ ಆಚರಣೆ ಸಲುವಾಗಿ ಕರೆದಂಥ ಸಭೆ ಇದೆ. ಆದರೆ ಇದೊಂದು ಜಾತ್ರೆ ಇಲ್ಲ ಅಂದರೂ ಕೂಡ ಮುತ್ಯವರ ಭಕ್ತಿಯಿಂದ ಪ್ರತಿಯೊಂದು ಜಾತ್ರೆ ಆಚರಣೆ ಮಾಡಕ್ಕೆ ಇಷ್ಟು ಮಂದಿ ಬರ್ತಿಲ್ಲ, ಇಲ್ಲ ಅಂದ್ರೆ ಇಷ್ಟು ಮಂದಿ ಬಂದ. ಜಾತ್ರೆ ಆಚರಣೆ ಇಲ್ಲ ಅಂದ್ರೆ ಜನ ಹೆಚ್ಚಿಗೆ ಬಂದದ್ರಿ. ಜಾತ್ರೆ ಆಚರಣೆ ಮಾಡಾಳಿಗೆ ಇಷ್ಟು ಜನ ಬಂದಿಲ್ಲ. ಅದಕ್ಕೆ ಇವತ್ತಿನ ಸಭೆಗೆ
ಎಲ್ಲರಿಗೂ ಸರ್ವರಿ.
ಎಲ್ಲ ಗ್ರಾಮದಿಂದ ಆಗಮಿಸಿದ ಭಕ್ತಾದಿಗಳಿಗೆ, ಎಲ್ಲ ಪ್ರಮುಖರು, ಸೊಪ್ಪಳ ಸಾವುಕಾರ, ರಾಯಣ್ಣ ಸಾವುಕಾರ, ಗಿರ್ಗಿ ಗೌಡರು,
ಕಡಬ ಕಿಲ್ಬಾಬು.
ಎಲ್ಲ ನಮ್ಮ ಹಳ್ಳಿಯ
ಕಾಲಾಗತ್ತೆ ಕಡಬ.
ಪ್ರತಿಯೊಬ್ಬರು ಹೆಸರು ತಗೊಂಡು ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರು ಈ ಸಭೆಗೇನು ಭಕ್ತಿಪೂರ್ವಕ ಆಗಮಿಸಿದಿರಿ. ತಮ್ಮೆಲ್ಲ ಗ್ರಾಮದ ವತಿಯಿಂದ, ಘನಮಠ Harkood ಮಠದ ವತಿಯಿಂದ ಸುಸ್ವಾಗತವನ್ನು ಕೋರಿ, ಮುಂದಿಂದ ಏನು ಕಾರ್ಯಕ್ರಮ ಇರ್ತಾವ ಈ ವರ್ಷಂದು ಅದು ಅಪ್ಪರು ಹೇಳ.
ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಶ್ರೀಮದ್ ಹಾರಕೂಡ ಪಟ್ಟಾಚರಘನಮಠ ರಂಭಾಪುರಿ ಪೀಠ ಸೂತ್ರ ಸ್ವಾಮಿನ್ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ ಪ್ರಭಾ ಭಾಸ್ಕರ ಪ್ರೇಮಂ ಬೆತ್ತು ಪೊಗಳುವೆ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀಮಾಡೆನ್ನ ಕೃಪಾಳು ಬೇಗ ಕೃಪೆಯಂ ಸದ್ಭಕ್ತಿ ಸನ್ಮುಕ್ತಿಯಂ. ಪರಮ ಪೂಜ್ಯ ಮಹಾಯೋಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಪಾದಕ್ಕೆ ವಂದಿಸಿ, ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಗುರುಲಿಂಗ ಶಿವಾಚಾರ್ಯರ ದಿವ್ಯಪಾದಕ್ಕೆ ವಂದಿಸಿ, ಇಂದಿನ 69ನೆಯ ಜಾತ್ರಾ ಮಹೋತ್ಸವದ ಈ ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ಗದ್ಲೇಗಾಂವ್, ಶಿರ್ಗಾಪುರ್, Harkood, ಖೇರ್ಡ, ಲೇಂಗ್ಟಿ, ಬೆಳಮಗಿ, ಗಿಲ್ಗಿಲಿ, ಉಡುಪಿ, ಮೈಸಲ್ಗ ಇನ್ನುಳಿದೆಲ್ಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳೇ, ಅನುಭಾವಿಗಳೇ, ಹಿರಿಯರೇ, ಪುಣ್ಯಪುರುಷರೇ, ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿ. ಈ ವರ್ಷ ನಾವು ಆಚರಣೆ ಮಾಡ್ತಕ್ಕಂಥದ್ದು 69ನೇ ಜಾತ್ರಾ ಮಹೋತ್ಸವ. ಮೊಟ್ಟ ಮೊದಲನೆಯದಾಗಿ 1952ನೇ ಇಸ್ವಿಯಲ್ಲಿ ಜಾತ್ರಾ ಮಹೋತ್ಸವ ಪ್ರಾರಂಭ ಆಯಿತು. ಅದು ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ ಒಂದು ದಿವ್ಯ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಬಂತು. ಅವರು ಜೀವಿತದ ಅವಧಿಯಲ್ಲಿ ಗುರುಲಿಂಗ ಶಿವಾಚಾರ್ಯರು 17 ಜಾತ್ರೆಗಳನ್ನು ಪೂರೈಸಿದರು. ಅವರು 17 ಜಾತ್ರೆ 69ನೇ ಇಸ್ವಿಯವರೆಗೆ, 1969ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಅವರು ದಸರಾ ದಿವಸ ಮಹಾನವಮಿಯ ಶುಭರಾತ್ರಿಯಂದು ಲಿಂಗೈಕ್ಯರಾದರು. ಅವರು ಲಿಂಗೈಕ್ಯರಾದ ನಂತರ ಪರಮ ಪೂಜ್ಯ ನಮ್ಮ ತಂದೆಯವರಾಗಿರ್ತಕ್ಕಂಥ ವೇದಮೂರ್ತಿ ಕರಬಸಯ್ಯ ಸ್ವಾಮಿಯವರು, ದಿವಂಗತ ಬಸವತೀರ್ಥಪ್ಪ ಸಜ್ಜನ್ ಶೆಟ್ಟಿಯವರು, ಕಲ್ಲಪ್ಪ ಪಾಟೀಲ್ ಹಾರ್ಕೂಡವರು, ಇನ್ನುಳಿದ ಎಲ್ಲ ಅನುಭಾವಿಗಳ ಒಂದು ಸಮ್ಮುಖದಲ್ಲಿ ಜಾತ್ರಾ ಮಹೋತ್ಸವ ನಿತ್ಯ ನಿರಂತರವಾಗಿ ನಾವು ಇನ್ನೂ 6 ವರ್ಷದವರಿದ್ದಾಗ ಆ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು ಅವರು. ನಮ್ಮ ನೇತೃತ್ವದಲ್ಲಿ 18ನೇ ಜಾತ್ರೆಯಿಂದ 68ನೇ ಜಾತ್ರೆ ಅಂದ್ರೆ 50 ಜಾತ್ರಾ ಮಹೋತ್ಸವಗಳು ನಮ್ಮ ನೇತೃತ್ವದಲ್ಲಿ ಜರುಗಿದವು. ಅದು ಎಲ್ಲ ಸದ್ಭಕ್ತಾದಿಗಳ ಒಂದು ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಜಾತ್ರಾ ಮಹೋತ್ಸವ ಸಾಗಿ ಬಂದಿದೆ. ಪ್ರತಿ ವರ್ಷವೂ ಕೂಡ ತಾವು ಈ ಭಾಗದೆಲ್ಲ ಭಕ್ತಾದಿಗಳು ತನು ಮನ ಧನದ ಸಹಾಯದಿಂದ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಬಂದಿದ್ದೀರಿ. ಕಳೆದ ಮಾರ್ಚ್ ತಿಂಗಳಲ್ಲಿ ಚಿಂಚೋಳಿ ಜಾತ್ರೆ ಆದ ನಂತರ ಮಾರ್ಚ್ ತಿಂಗಳಲ್ಲಿ ಮಹಾಮಾರಿ ಕೊರೋನಾ ಬಂತು. ಎಲ್ಲ ಭಕ್ತಾದಿಗಳು ಎಲ್ಲ ಕಡೆ ಮಠಗಳೆಲ್ಲ ದಾಸೋಹ ಬಂದಾಗ್ಯಾವ, ನೀವು ಬಾಗಿಲು ಮುಚ್ಚಿಬಿಡ್ರಿ, ದಾಸೋಹ ಬಂದ್ ಮಾಡಿ ಅಂತ ತಿಳ್ಕೊಂಡೆಲ್ಲ ಅನುಭವಿಗಳು ಹೇಳಿದ್ರು. ಆದ್ರೆ ನನಗೊಂದು ಆತ್ಮವಿಶ್ವಾಸ ಇತ್ತು. ಆ ಮಹಾಮಾರಿ ಕೊರೋನಾ ಬೇರೆ ಬೇರೆ ಭಾಗದಲ್ಲಿ ಬಂದಿರಬಹುದು, ಆದ್ರೆ ನಮ್ಮ ಭಾಗದಲ್ಲಿ ನಮ್ಮೆಲ್ಲ ಭಕ್ತಾದಿಗಳು ತಮ್ಮ ಉಸಿರನ್ನೇ ಯಾವತ್ತು ಇಟ್ಕೊಂಡಾರಂದ್ರೆ ಹಾರ್ಕೂಡ್ ಮುತ್ತೆಯವರ ಭಕ್ತಿನೇ ನಮ್ಮ ಭಕ್ತಾದಿಗಳು ಉಸಿರಾಗಿರಿಸಿಕೊಂಡಾರಂದ್ರೆ ಅವ್ರಿಗೆ ಏನೂ ಆಗಲ್ಲ. ನಮ್ಮ ವಿಜಯಕುಮಾರ್ ಸಂಗೊಳ್ಳಿ, ರಾಜಣ್ಣ ಸಾವ್ಕಾರ್ ಎಲ್ಲರೂ ಬಂದಿರು, ಯಪ್ಪ ದಾಸೋಹ ಬಂದ್ ಮಾಡ್ಬೇಕಾಗ್ತದ್ರಿ, ಎಲ್ಲ ಜನ ಬರ್ತಾರೆ ಭಾಳ. ಆತರ ದರ್ಶನ ಭಾಳ ದೂರದಿಂದ ಕೊಡ್ತಾ ಇರಬಹುದು, ಆದ್ರೆ ದಾಸೋಹ ಮಾತ್ರ ಬಂದ್ ಮಾಡಿಲ್ಲ. ನಿತ್ಯ ನಿರಂತರವಾಗಿ ಇಲ್ಲಿ ದಾಸೋಹ ಹಾಗೆ ನಡ್ಕೊಂಡು ಬಂದಿದೆ. ಆದ್ರೆ ಒಂದು ವಿಶ್ವಾಸ ಇತ್ತು, ಹೆಂಗ್ರಿ ಅಪ್ಪ ಕೊರೋನಾ ಬಂತಂತ ತಿಳ್ಕೊಂಡು ಭಕ್ತಾದಿಗಳಂದಾಗ ನಮ್ಮ ಭಾಗದಾಗ ಗದಲೆಗಾಂವ್, ಶಿರ್ಗಾಪುರ್, ಹಾರಕೂಡಿ ಈ ಭಾಗದಾಗ ಏನು ಭಕ್ತಿ ಇಟ್ಟಾರ, ಯಾರಿಗಾದ್ರೂ ಕೊರೋನಾ ಆಗಿ ನಮ್ಮ ಹಳ್ಳಿ ಭಾಗದಾಗ ನಮ್ಮವ್ರು ಯಾರಾದ್ರೂ ಡೆತ್ ಆದ್ರೆ 500 ರೂಪಾಯಿ ನಂಬಲ್ಲಿ ಫೈನ್ ಒಯ್ದು ಬಿಡ್ರಿ ಅಂತ ತಿಳ್ಕೊಂಡು 3-4 ತಿಂಗಳಾಯ್ತು, 5 ತಿಂಗಳಾಯ್ತು, ಯಾರಿಗೂ ಕೂಡ ಕೊರೋನಾ ಬಂದಾಗಿಲ್ಲ. ಬೇರೆ ಬೇರೆ ರೋಗ ರುಜಿನಗಳು ಬಂದು ಕೆಲವರು ನಿಧನ ಆಗಿರ್ಬೋದು, ಆದ್ರೆ ಕೊರೋನಾ ಮಹಾತ್ಮರ ಆಶೀರ್ವಾದ, ಮುತ್ತೆಯವರ ಆಶೀರ್ವಾದದಿಂದ ಕೊರೋನಾ ಬಂದಿಲ್ಲ. ಆದ್ರೆ ನಮ್ಮ ಭಕ್ತರು ಎಂಥವ್ರು ಅಂದ್ರೆ ವಿಜಯಕುಮಾರ್ ಸಂಗೊಳ್ಗಿ ಒಂದು ಸಂಕಲ್ಪ ಮಾಡಿ ನಾವು ನಮ್ಮ ಭಾಗದಾಗ ನಮ್ಮವ್ರಿಗೆ ಯಾರಿಗೆ ಕೊರೋನಾ ಬರಲ್ಲ, ಏನೂ ಆಗಲ್ಲ ಅಂತ ತಿಳ್ಕೊಂಡಾಗ ಅವ್ರ ಬರೀ 25,000 ರೂಪಾಯಿ ಆಯ್ತು ಅಂತ ಕಿಶದಾಗ ಜೇಬಿನಾಗ. ಅಪ್ಪವ್ರು ಯಾವಾಗಿದು ಅಂದಾರ ಏನೂ ಆಗಿಲ್ಲ ಅಂದ್ರೆ ಮುಂದೆ 3 ತಿಂಗಳ ನಂತರ 25,000 ರೂಪಾಯಿ ನಮ್ಮ ಭಾಗದ ಯಾರಿಗೆ ಏನಾಗಿಲ್ಲರಿ ಅಪ್ಪ ನಿಮಗೆ ಅರ್ಪಣೆ ಮಾಡ್ತೇನೆ ಅಂತ ತಿಳ್ಕೊಂಡು ಗಲ್ಲಕ್ಕೆ ಅರ್ಪಣೆ ಮಾಡಿದ್ರು ಅವರು.
ಒಂದು ಆತ್ಮವಿಶ್ವಾಸ. ಬಹಳ ಕಡೆ ಜನರಿಗೆ ಏನೇನಾದರೂ ಕೂಡ ನಮ್ಮ ಭಾಗಕ್ಕೆ ಯಾಕಾಗಿಲ್ಲ ಅಂದ್ರೆ ಹಳ್ಳಿ ಭಾಗದ ವಿಶೇಷವಾಗಿ ರೈತರಿಗೆ, ಎಲ್ಲ ಭಾಗದ ರೈತರಿಗೆ ಯಾರಿಗೂ ಕೂಡ ಏನಾಗಿಲ್ಲ. ನಿಮ್ಮಲ್ಲಿ ಒಂದು ಆತ್ಮ ಛಲ ಇರ್ತದೆ, ಆತ್ಮವಿಶ್ವಾಸ ಇರ್ತದೆ, ಶುದ್ಧ ಗಾಳಿ, ಶುದ್ಧ ಪರಿಸರ, ಶುದ್ಧ ಆಹಾರ, ಇದರಿಂದ ಈ ಭಾಗಕ್ಕೆ ಯಾರಿಗೂ ಕೂಡ ಏನಾಗಿಲ್ಲ. ಈಗ ಮತ್ತೇನೋ ಭಯ ಹುಟ್ಟಿಸ್ತಾ ಇದ್ದಾರೆ, ಮತ್ತೊಂದು ಮಹಾಮಾರಿ 177 ಅಂತ, B177 ರೂಪಾಂತರಿ ಕೊರೋನಾ ಅಂತ. ಅದು ರೂಪಾಂತರಿ ಕೊರೋನಾ ಹಾಕಿರಲ್ಲ, ಯಾವ ಕೊರೋನಾ ಹಾಕಿರಲ್ಲ. ಹಾರ್ಕುಡು ಮುತ್ತೆಯವ್ರ ಕೃಪಾ ನಮ್ಮ ಮ್ಯಾಗ ಇರತನ ನಮ್ಗೆ ಯಾರಿಗೂ ಏನು ಆಗುವುದಿಲ್ಲ ಅನ್ನೋ ವಿಶ್ವಾಸ ಈ ಸಂದರ್ಭದಲ್ಲಿ ಹೇಳಿ, ಆದ್ರೂ ಕೂಡ ಕೇಂದ್ರ ಸರ್ಕಾರದ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರವಾಗಿ ನಡೆಸುವ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ನಮಗಾಗಿ ಅವ್ರು ನೇಮ ಮಾಡ್ಯಾರ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು, BS ಯಡಿಯೂರಪ್ಪನವರು ಒಂದು ಮಾರ್ಗಸೂಚಿ ಮಾಡ್ಯಾರ. ಯಾವ್ಯಾವ ಕಾರ್ಯಕ್ರಮ ಮಾಡಬೇಕು, ಯಾವ ಕಾರ್ಯಕ್ರಮ ಮಾಡಬಾರ್ದು ಅಂತ. ಇನ್ನೂ ಯಾವುದೇ ಪರ್ಮಿಷನ್ ಇಲ್ಲ. ಆದರೂ ಕೂಡ ಅದಕ್ಕೋಸ್ಕರವಾಗಿ ಈ ವರ್ಷ ನಾವು ಸುಮಾರು 2 ತಿಂಗಳ ಪೂರ್ವದಲ್ಲಿ ದೀಪಾವಳಿ ಆದ ನಂತರ ನಾವು ಮೀಟಿಂಗ್ ಮಾಡ್ತಿದ್ದೆವು. ಆದರೂ ಕೂಡ ಸರ್ಕಾರದ ಮಾರ್ಗಸೂಚಿಯಂತೆ, ಕೋವಿಡ್ ಮಾರ್ಗಸೂಚಿಯಂತೆ ಯಾವುದೇ ಮೀಟಿಂಗ್ ಮಾಡಿಲ್ಲ. ಆದರೂ ಕೂಡ ಜನರ ಭಕ್ತಿಗೆ, ಅವರ ಭಾವಕ್ಕೆ, ಅವರ ಭಕ್ತಿಗೆ ಧಕ್ಕಿ ತರಬಾರ್ದು ಅನ್ನೋ ಉದ್ದೇಶದಿಂದ ಈ ವರ್ಷ ಸರಳವಾಗಿ ಜಾತ್ರಾ ಆಚರಣೆ ಮಾಡಬೇಕಂತ ನಿರ್ಧಾರ ಮಾಡಿ ನಿಮ್ಮೆಲ್ಲರನ್ನು ಬರಮಾಡಿಕೊಂಡೀವಿ. ತಾವೆಲ್ಲರೂ ಕೂಡ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬಂದೀರಿ. ಈ ವರ್ಷ ವಿಶೇಷವಾಗಿ ಯಾವುದೇ ಫಂಕ್ಷನ್ ಇರುವುದಿಲ್ಲ, ಧಾರ್ಮಿಕ ಶಿವಾನುಭವ ಚಿಂತನೆ ಇಲ್ಲ, ಯಾವುದೇ ಸ್ವಾಮೀಜಿಯವರಿಗೆ ಆಮಂತ್ರಣ ಕೊಟ್ಟಿಲ್ಲ, ಶಿವಾನುಭವ ಚಿಂತನ ಕಾರ್ಯಕ್ರಮ ಇರುವುದಿಲ್ಲ, ಮತ್ತು ಮರುದಿವಸ ಕುಸ್ತಿ ಕಾರ್ಯಕ್ರಮ ಇರುವುದಿಲ್ಲ, ಪಶು ಪ್ರದರ್ಶನ ಇರುವುದಿಲ್ಲ, ಮತ್ತು ಹಂದ್ರಂಬಲಿ ಅನ್ನೋದು ಸರಳವಾಗಿ ಆಚರಣೆ. ಹಂದ್ರಂಬಲಿ 15 ದಿವಸಕ್ಕೆ ಏನು ಬಜ್ಜಿ ರೊಟ್ಟಿ ಎಲ್ಲರೂ ಸುಮಾರು 25,000 ರೊಟ್ಟಿ ತಂದು ನೀವೆಲ್ಲ ದಾಸೋಹ ಮಾಡ್ತಿದ್ದೀರಿ. ಒಂದು ಸಲ ಏನೋ ಒಂದು 5 ಮಂದಿಗೆ ಒಂದು ಸುಮಾರು ಒಂದು 20 ವರ್ಷದಿಂದ ಹಂದ್ರಂಬಲಿ ನಡೆಯುವಂಥ ಸಂದರ್ಭದಲ್ಲಿ ಒಂದು 5 ಜನರಿಗೆ ರೊಟ್ಟಿ ಕಡಿಮೆ ಬಿತ್ತು. 5 ಜನರಿಗೆ ಇಲ್ರಿ ಅಪ್ಪ ರೊಟ್ಟಿ ಎಲ್ಲ ಮುಗ್ದವ್ರಿ ಅಂದಾಗ ಆ ವರ್ಷ ಹಂದ್ರಂಬಲಿ ಜನ ಊಟನೇ ಮಾಡಿಲ್ಲ ನಾವು. ಒಂದು ಸಲ ಊಟ ಬಿಟ್ಟು ಸಲುವಾಗಿ 20 ವರ್ಷ ಆದ್ರೂ ಡಿಗ್ಗಿ ರೊಟ್ಟಿ ಹಂಗೆ ಸ್ಟಾಕ್ ಇರ್ತಾವೆ ಹಂದ್ರಂಬಲಿ. ಅಂದ್ರೆ ನಿಮ್ಮೆಲ್ಲರ ಭಕ್ತಿ ಅದು.
ಶಿವಾಚಾರ್ಯ ಮಹಾರಾಜ್.
ವಿಶ್ವಾಸದಿಂದ ನೀವೆಲ್ಲ ಪ್ರೀತಿ ಭಕ್ತಿಯಿಂದ ನಡ್ಕೊಂಡು ಬಂದಿರಿ. ಈ ವರ್ಷ ಹಂದ್ರಂಬಲಿ ಸರಳವಾಗಿ ಆಚರಣೆ. 5ನೇ ದಿನಕ್ಕೆ ಸಾಯಂಕಾಲ ಯಥಾ ಪ್ರಕಾರವಾಗಿ ತೇರಿಸೋದು ಮತ್ತು ಅದು ಸರಳವಾಗಿ ಅಂದ್ರೆ ಸಜ್ಜಿಕ ಅನ್ನ ಸಾರು ಮಾಡಿ ನೀವೆಲ್ಲ ಹೆಂಗೆ ಬರ್ತೀರಿ ಬಂದು ಟೇಬಲ್ ಸಿಸ್ಟಮ್ ಮಾಡಿ ಅವ್ರಿಗೆ ಊಟ ಕೊಡಬೇಕು. ಮತ್ತು 5 ದಿನ ಮಾತ್ರ ದಾಸೋಹ ಏನು ಬಂದಿಲ್ಲ.
ರಥೋತ್ಸವ ಕಾರ್ಯಕ್ರಮ ಒಂದು ಮಾಡೋದು, ಗೀಗಿ ಪದ, ನಾಟಕ, ಯಾವುದೇ ಸರ್ಕಸ್, ಯಾವುದೇ ಮನೋರಂಜನೆ ಕಾರ್ಯಕ್ರಮ ಇಲ್ಲ. ಕೋವಿಡ್ ಮಾರ್ಗಸೂಚಿ ಅದು ನಿಯಮದ. ಅದಕ್ಕೆ ರಥೋತ್ಸವ ಕಾರ್ಯಕ್ರಮವೂ ಕೂಡ ಬಹಳ ಜನ ಸೇರಿಸ್ಬೇಡ ಅಂತ ತಿಳ್ಕೊಂಡು ಹೇಳ್ಯಾರ. ಯಾಕಂದ್ರೆ ನಮ್ಮ ಶಾಸಕರು ಬಿ ನಾರಾಯಣರವರು ಇವತ್ತು ನಿಧನರಾಗ್ಯಾರ, ನಮಗೆಲ್ಲ ಬಹಳ ದುಃಖದ. ಆದ್ರೂ ಕೂಡ ಹೆಂಗಂತ ವಿಚಾರ ಮಾಡಿದಾಗ ರಾಜಶೇಖರ್ ಪಾಟೀಲ್ ಬಂದೆಲ್ಲ ಮಾತಾಡ್ಯಾರ. ಅವ್ರು ಹೇಳ್ಯಾರ, ಹಗಲ ರಥೋತ್ಸವದ ಕಾರ್ಯಕ್ರಮ ಯಾವಾಗಂದ್ರೆ ಮುಂಜಾನೆ ಬೆಳಗ್ಗೆ 11:30 ಗಂಟೆಗೆ ರಥೋತ್ಸವ ಕಾರ್ಯಕ್ರಮ ಮಾಡಬೇಕು. 11:30. ನೀವು ಹೆಂಗೆ ಸಾಯಂಕಾಲ ಸಂದರ್ಭದಲ್ಲಿ ಎಲ್ಲರೂ ಬರ್ತೀರಿ, 11ಕ್ಕೆ ಬರ್ಬೇಕೆಲ್ಲ. ನಮ್ಮ ಸಮೀಪದಲ್ಲ ಹಳ್ಳಿಯವರು ಯಾವ ಜನರು ಬರ್ತಾರೆ ಎಲ್ಲರೂ ಬಂದು 11:30ಕ್ಕೆ ಕಾರ್ಯಕ್ರಮ ಮಾಡೋದು. ಪಲ್ಲಕ್ಕಿ ಉತ್ಸವ ಮಾಡೋದಿಲ್ಲ, ನಂದಿಕೋಲ್ ಮೆರವಣಿಗೆ ಮಾಡೋದಿಲ್ಲ. ಪಲ್ಲಕ್ಕಿ ಉತ್ಸವ ಇಲ್ಲೇ ಗುಡಿ ಸುತ್ತ ಒಂದು 5-2 ಸುತ್ತ ಹಾಕಿ ಇದ್ರ ದಿನ ಮಾಡಿರಲ್ಲ ವಿಜಯಕುಮಾರ್ ಎಲ್ಲ ನಡುವಿನ ಸೋಮವಾರ ದಿವಸ, ನಡುವಿನ ಸೋಮವಾರ ಹೆಂಗೆ ಮಾಡಿದ್ರೆ ಹಂಗೆ 2 ಪಲ್ಲಕ್ಕಿ ಸುತ್ತ ಹಾಕಿ 11:30 ಕರೆಕ್ಟ್ ಎಲ್ಲರೂ ರೆಡಿ ಇರಬೇಕು. 11:30ಕ್ಕೆ ರಥೋತ್ಸವ ಕಾರ್ಯಕ್ರಮ ಮಾಡೋದು. ಮತ್ತು ಸಂಜೆಗೆ ಯಾವುದೇ ಕಾರ್ಯಕ್ರಮ ಇಲ್ಲ. ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ಚನ್ನಬಸವ ಶಿವಯೋಗಿಗಳ ಆಶೀರ್ವಾದ ಸದಾಕಾಲ ನಿಮಗಿರ್ತದೆ. ಧಾರ್ಮಿಕ ಕಾರ್ಯಕ್ರಮ ಇಲ್ಲ, ಕೀರ್ತನ ಇಲ್ಲ, ಭಜನೆ ಇಲ್ಲ, ಬರೀ ರಥೋತ್ಸವ ಹೇಳೋದು. ಬಂದ ಕೂಡಲೇ ನಮ್ಮೆಲ್ಲ ಬೆಳಮಿಗೆ ಭಕ್ತಾದಿಗಳು ಪ್ರತಿ 2 ದಿವಸ ನೀವು ಪ್ರಸಾದ ವ್ಯವಸ್ಥೆ. ಮೂರನೇ ದಿನ ಲೇಂಗ್ಟಿದವ್ರು ಬರ್ತಾರೆ, ನಾಲ್ಕನೇ ದಿವಸ ಯಲಗುಂಡಿ ಗ್ರಾಮದವ್ರು ಬರ್ತಾರೆ, ಐದನೇ ದಿವಸ ಹಂದ್ರಂಬಲಿ ಕಾರ್ಯಕ್ರಮ ಆಗ್ತದೆ. ಯಥಾ ಪ್ರಕಾರ ನೀವೆಲ್ಲ ಏನೇನು ಸೇವಾ ಮಾಡೋದು ಮಾಡಿ, ಮುತ್ತೆಯವ್ರ ಆಶೀರ್ವಾದ ಇರ್ತದೆ. ಯಾವುದೇ ಮಹಾಮಾರಿ ಬರಲ್ಲ, ಏನೂ ಆಗಲ್ಲ, ಬರಗಾಲ ಬೀಳಲ್ಲ, ಭೂಕಂಪ ಆಗಲ್ಲ, ಏನೂ ಆಗಲ್ಲ. ಧೈರ್ಯದಿಂದ ನೀವು ಆತ್ಮವಿಶ್ವಾಸ ನಮಗದ. ಮುತ್ತೆಯವ್ರ ಮ್ಯಾಗ ನೀವು ಭಕ್ತಿ ಇಟ್ಟಿರಿ, ಅವ್ರ ಆಶೀರ್ವಾದ ಸದಾ ಇರ್ತದೆ. ಮತ್ತಿದು 69ನೇ ಜಾತ್ರೆ. ಇಲ್ಲಿಯವರೆಗೆ ಸುಮಾರು 50 ಜಾತ್ರೆ ನಮ್ಮ ನೇತೃತ್ವದಲ್ಲಿ ಆಯ್ತು ಅಂತ ನೀವೆಲ್ಲ ಕೇಳಿರಿ. ಮುಂದೆ ಹಂಗೆ ನಡೀಲಿ, ನಿಮ್ಮ ಭಕ್ತಿ ಇರಲಿ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಹಿಂದಿನ ಎಲ್ಲ ಹಿರಿಯರು ಪ್ರತಿ ವರ್ಷ ಏನೇ ಕೆಲಸ ಇದ್ರೂ ಈ ಸಂದರ್ಭದಲ್ಲಿ ರಾಶಿ ಭಾಳ ಇರ್ತಾವೆ. ಎಲ್ಲರೂ ರಾಶಿ ಬಿಟ್ಟು ಒಂದೊಂದು ತಿಂಗಳು ಬಾಂಬೆಗೆ ಪಟ್ಟಿಗೆ ಹೋಗ್ತಾರೆ, ಇಲ್ಲೆಲ್ಲ ಊರಾಗ ಪಟ್ಟಿ ಮಾಡ್ತಾರೆ. ಮತ್ತೆಲ್ಲ ಊರಾಗೆಲ್ಲ ಗದ್ಲೆಗಾವ್ದವರು, ಶಿರ್ಗಾಪುರದವರು, ಖೇರಡ, ಲೇಂಗ್ಟಿ, ಯಲ್ಗುಂಡಿ, ಸೈದಾಪುರ, ಹತ್ಯಾಳ ಎಲ್ಲ ಗ್ರಾಮದವರು ಯಾವುದೇ ಜಾತಿ ಮತ ಪಂಥ ಇರಲಾರ್ದೆ ನೀವು ಸೇವೆಯನ್ನು ಸಲ್ಲಿಸಿರಿ, ಸಹಕಾರ ಕೊಟ್ಟಿರಿ. ಈ ವರ್ಷವೂ ಕೂಡ ನೀವೆಲ್ಲ ಬಂದು ಕರೆಕ್ಟ್ 11:30ಕ್ಕೆ ರಥೋತ್ಸವ ಹೇಳೋದು, ಎಲ್ಲರಿಗೂ ದರ್ಶನ ತೊಗೊಂಡು ಊಟ ಮಾಡಿ ಹೋದ್ರೆ ನಿಮಗೆಲ್ಲ ಪಾವನರಾಗ್ತೀರ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ನಿಮಗೆಲ್ಲರಿಗೂ ಕೂಡ ಹಾರ್ಕೂಡ್ ಮುತ್ತೆಯವ್ರದ್ದು ಚನ್ನಬಸವ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಎಂದು ಶುಭ ಹಾರೈಸಿ ಎರಡು ಮಾತುಗಳನ್ನು.
ಮಹಿಮ ಪುರುಷ ಚನ್ನವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನವೀರನ ನಾಮ, ಮಹಿಮ ಪುರುಷ ಚನ್ನವೀರನ ನಾಮ. ಸುಬಿದ್ರ ತಾಯಿ ಗರ್ಭದಲ್ಲಿ ವಾಸ ಮಾಡಿದ ಬ್ರಹ್ಮ, ತಯ್ಯಾರ ಮಾಡಿ ಕೊಟ್ಟು ಕಳವಿದ ಎಂತ ಆರಾಮ. ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮ ನೀಮ. ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮ ನೀಮ. ಮಹಿಮ ಪುರುಷ ಚನ್ನವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನವೀರನ ನಾಮ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.